ನಾನಿವತ್ತು ಸಾಯಂಕಾಲ ರಾತ್ರಿ ಕೊಲ್ಲಿ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ರಾತ್ರಿ ಯಾವ ರೀತಿ ಡೆಕೋರೇಷನ್ ಕಾಣ್ತದೆ ಅಂತ ನೋಡ್ಬೋದು. ಮೊನ್ನೆ ಮಧ್ಯಾಹ್ನ ನಾನು ಬಂದದ್ದು, ಇವತ್ತೀಗ ಸಾಯಂಕಾಲ ಬಂದಿದ್ದೇನೆ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಡೆಕೋರೇಷನ್ ಎಲ್ಲ ನೋಡ್ಕೊಂಡು ಬರುವ ನಾವು.
ಇದು ಶ್ರೀ ಕ್ಷೇತ್ರ Dharmasthala ದ ಮಹಾದ್ವಾರ. ಕನ್ಯಾಡಿಯಲ್ಲಿರುವಂತಹ ರಾಮ ಮಂದಿರ. ಕೊಲ್ಲಿ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ನಾವು ಹೋಗಬೇಕಿದ್ರೆ ಸುಂದರವಾದ ಪರಿಸರವನ್ನು ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸಂಜೆಯ ಹೊತ್ತಾದ ಕಾರಣ ಅಲ್ಲಿಯ ದೃಶ್ಯ ನೋಡಿ ಈ ರೀತಿ ಕಾಣ್ತಾ ಉಂಟು. ಇದು ಅಲ್ಲಿ ಕಾಣಸಿಗುವಂಥ ಪೈನಾಪಲ್ ತೋಟ ಇದು. ನಾವು ಕೊಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ನಮಗೆ ಒಂದು ಬಸದಿ ಕೂಡ ಅಲ್ಲಿ ಸಿಗ್ತದೆ. ಇಲ್ಲಿ ನಮಗೆ ಕಾಣಸಿಗುವಂಥದ್ದು ಕುದುರೆಮುಖ ಬೆಟ್ಟ. ಕುದುರೆಮುಖ ಬೆಟ್ಟ ಸಾಯಂಕಾಲದ ಹೊತ್ತಲ್ಲಿ ಕೊಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ಈ ರೀತಿಯಾಗಿ ಕಾಣ್ತಾ ಉಂಟು. ದೇವಸ್ಥಾನಕ್ಕೆ ಹೋಗುವ ದಾರಿಯನ್ನು ನೋಡ್ಬೋದು ನೀವಿಲ್ಲಿ. ಈ ರೀತಿಯಾಗಿ ವಿದ್ಯುತ್ ದೀಪಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. belthangady ತಾಲೂಕಿನ ಸುತ್ತಮುತ್ತ ನಾವು ವೀಕ್ಷಿಸಬಹುದಾದ ಕೆಲವು ಪ್ರದೇಶಗಳ ಬ್ಯಾನರನ್ನು ಈ ರೀತಿಯಾಗಿ ಪ್ರತಿಯೊಂದು ಕಡೆ ಹಾಕಿದ್ದಾರೆ. ಕೊಲ್ಲಿ ಬ್ರಹ್ಮಕಲಶದ ಸಂದರ್ಭ ನಾನು ಮಾಡಿದಂಥ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Keep watching. ದೇವಾಲಯದ ಮುಂಭಾಗದಲ್ಲಿ ದೀಪಾಲಂಕಾರವನ್ನು ನೀವು ನೋಡ್ಬೋದು. ರಾತ್ರಿ ಹೊತ್ತಿನಲ್ಲಿ ನಾವು ಲೈವ್ ಆಗಿ ನೋಡುವಾಗ ಅದರ ಖುಷಿಯೇ ಬೇರೆ, ಅಷ್ಟು ಚೆನ್ನಾಗಿದೆ. ಇದು ಆಲದ ಮರ ದೇವಾಲಯದ ಎದುರಿದ್ದು. ಇದು ಬ್ರಹ್ಮರಥ ದೇವಸ್ಥಾನದ್ದು ಮುಂಭಾಗದಲ್ಲಿ ಇಟ್ಟಿದ್ದಾರೆ. ದೇವಾಲಯದ ಮುಂಭಾಗದಲ್ಲಿ ಎರಡು ಆನೆಗಳನ್ನು ಇಟ್ಟಿದ್ರು. ಈ ಆನೆಗಳನ್ನು ನೋಡಿ ಮಕ್ಕಳಂತೂ ತುಂಬಾನೇ ಖುಷಿ ಪಡ್ತಾ ಇದ್ರು. ನೋಡುವಾಗ ನಿಜ ಆನೆ ಥರನೇ ಕಾಣಿಸ್ತದೆ ದೂರಕ್ಕೆ. ನಾವು ದೇವಾಲಯದ ಒಳಗೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬರುವ. ಇದು ವಸಂತ ಮಂಟಪ. ಇಲ್ಲಿ ನಟರಾಜನ ಮೂರ್ತಿಯನ್ನು ಇಟ್ಟಿದ್ದಾರೆ. ಇದು ದೇವಾಲಯದ ನಾಗಬ್ರಹ್ಮದೇವರ ಗುಡಿ. ನೀವು ದೇವಾಲಯದ ಸುತ್ತಲಿನ ದೀಪಾಲಂಕಾರವನ್ನು ಕಾಣ್ಬೋದು. ದೀಪದ ಬೆಳಕಿನಲ್ಲಿ ಕೊಲ್ಲಿ ದುರ್ಗಾದೇವಿ ದೇವಸ್ಥಾನವು ಯಾವ ರೀತಿ ವಿಜೃಂಭಿಸುತ್ತಿದೆ ಅಂತೇಳಿ ನೀವೀಗ ನೋಡ್ಬೋದು.
ಮಾರ್ಚ್ 20ರಿಂದ 28ರ ತನಕ ಕೊಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಪ್ರತಿದಿನ ಮಧ್ಯಾಹ್ನ ಮತ್ತು ರಾತ್ರಿ ಭಕ್ತಾದಿಗಳಿಗೆ ಅನ್ನದಾನ ಸೇವೆ ಕೂಡ ನೆರವೇರ್ತಾ ಉಂಟು. ನೋಡ್ಬೋದು, ಇದು ದೇವಸ್ಥಾನದ ಅನ್ನಛತ್ರ.